ಆಗ್ತಿರ್ಬೋದು, ಪಾನ್ ಬ್ರೋಕರ್ಸ್ ಆಗ್ತಿರ್ಬೋದು, ಅಥವಾ ಎಕ್ಸಾರ್ಬಿಟೆಂಟ್.
ಹಲೋ ನನ್ನ ನೆಚ್ಚಿನ ಸಹಪಾಠಿಗಳೇ, ನನ್ನ ನೆಚ್ಚಿನ ಆತ್ಮೀಯ ಬಂಧುಗಳೇ, ಬನ್ನಿ ಎಲ್ಲರೂ ನನ್ನ ಲೈವ್ಗೆ ಸಹಕರಿಸಿ. ನಾಳೆ ರಿಪಬ್ಲಿಕ್ ಡೇ ಇದೆ, ಬನ್ನಿ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಗಣರಾಜ್ಯೋತ್ಸವವನ್ನು ಎಲ್ಲರೂ ಸೇರಿ ಆಚರಿಸೋಣ ಬನ್ನಿ. ಜನವರಿ ಇಪ್ಪತ್ತಾರರಂದು ನಮ್ಮ ದೇಶದ ಎಪ್ಪತ್ತೊಂಬತ್ತನೇ ಗಣರಾಜ್ಯೋತ್ಸವ ಅಂತ ತಿಳ್ಕೊತೀನಿ, ಎಷ್ಟನೇದು ಅಂತ ಗೊತ್ತಿಲ್ಲ. Comedy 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 ಎಲ್ಲಾದರೂ ನೋಡಿ ನಿಮ್ಮ ಕಿಡಿ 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 ಕಾಮಿಡಿ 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 ಎಲ್ಲಾದರೂ ಕಾಣಿಸ್ತದ? ಬಿಡಿ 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 ನೋಡಿ. ನಾಳೆ ತಪ್ಪದೇ ಎಲ್ಲರೂ ಭಾಗವಹಿಸಿ ಗಣರಾಜ್ಯೋತ್ಸವಕ್ಕೆ. ನನ್ನ ನೆಚ್ಚಿನ ಬಂಧು ಬಾಂಧವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬನ್ನಿ ಎಲ್ಲರೂ ಭಾಗವಹಿಸಿ. ಎಂದಾದರೊಂದು ದಿನ ನನ್ನ ಮುಖದ ಫೇಸ್ ಲೈವ್ ಮಾಡುವೆ, ಬನ್ನಿ ಎಲ್ಲರೂ ಲೈವ್ಗೆ ಬನ್ನಿ ಬನ್ನಿ ಎಲ್ಲ ಮುಂದೆ ಬನ್ನಿ, ನೀವು ಮುಂದೆ ಬನ್ನಿ, ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ. ಹಿಂದೂಸ್ತಾನವು ಎಂದೂ ಮರೆ, ಭಾರತ ರತ್ನವು ಜನ್ಮಿಸಲಿ, ಭಾರತ ರತ್ನವು ಜನ್ಮಿಸಲಿ. ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಬ್ರಹ್ಮರಂಗ ಪರಿಮಳದ ಭಂಗ ಬಂಡುಂಬ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೊಲುವುದೇ ಚಿಂತೆ.
ಎಲ್ಲರೂ ಎಲ್ಲರೆಲ್ಲರ ಚಿಂತೆ, ನಮ್ಮ ಚಿಂತೆಯೇ ಬಿಟ್ಟು ಬೇರೆಯವರ ಚಿಂತೆ ನಮಗೇಕಯ್ಯ ಕೂಡಲ ಸಂಗಮ ದೇವ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಕುಲ ಕುಲವೆನ್ನಡೆ ಕುಲ ಬೇರೆ ಅಂತ ಇದು ಮಾಡಬೇಡಿರಿ. ಬನ್ನಿ, ಎಲ್ಲರೂ ಲೈವಿನಲ್ಲಿ ಜಾಯ್ನ್ ಆಗಿ ಬನ್ನಿ. ನನ್ನ ಗೆಳೆಯರೇ, ಹೇಳಿ ನನ್ನ ಗೆಳತಿಯರೇ, ಹಾಡುವಂತೆ. ಬನ್ನಿ, ಎಲ್ಲರೂ ಬನ್ನಿ, ಜಾಯ್ನ್ ಆಗಿ ಬನ್ನಿ. Hello. R K N G channel like done, thank you bro. Coffee ಆಯ್ತಾ ಬ್ರೋ? ನೋಡಿ, ನಾಳೆ ಗಣರಾಜ್ಯೋತ್ಸವವನ್ನು ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ತುಂಬ ಜೋರಾಗಿ ಅದ್ಧೂರಿಯಿಂದ ಆಚರಿಸುತ್ತಾರೆ. ಕಣ್ ಕಣ್ ಸೆಳೆಯುತ್ತವೆ. ಎಲ್ಲ ಶಾಲಾ ಕಾಲೇಜುಗಳಿಂದ ಬಂದಿರುತ್ತಾರೆ. ಪುಟ್ಟ ಪುಟ್ಟ ಪುಟಾಣಿಗಳಿಂದ ಹಲವಾರು ತರಹದ ವೇಷಧಾರಿ ಧರಿಸಿ ತುಂಬ ಚೆನ್ನಾಗಿ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಾರೆ. ಎಲ್ಲರೂ ತಪ್ಪದೇ ಹೋಗಿ ಭೇಟಿ ನೀಡಿ. ಗುಡ್ ಈವ್ನಿಂಗ್. ಕಾಫಿ ಆಯಿತಾ ಸಿಸ್ಟರ್? ನೋ ಬ್ರೋ, ಇನ್ನೂ ಕುಡ್ದಿಲ್ಲ, ಕುಡಿಬೇಕು. ಎಲ್ಲ ಕಡೆಗಳಲ್ಲಿ ತುಂಬ ವಿಧವಾದ ವೇಷಭೂಷಣ ಧರಿಸಿ, ಅಲಂಕಾರಿಕ ಬಟ್ಟೆಗಳನ್ನು ಹಾಕಿ ತುಂಬ ಚೆನ್ನಾಗಿ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಾರೆ. ಗಣರಾಜ್ಯೋತ್ಸವ ಎಂದರೆ ಸ್ಕೂಲು ಮತ್ತು ಕಾಲೇಜುಗಳಲ್ಲಿ ಎಲ್ಲಿಲ್ಲದ ಒಂದು ಉತ್ಸವ. ಒಂದು ತಿಂಗಳಿನಿಂದ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಮಾಡ್ತಾರೆ.
Thank you bro, super support message ಹಾಕಿದ್ದಕ್ಕೆ. ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಗಣರಾಜ್ಯೋತ್ಸವ ತಪ್ಪದೇ ಆಚರಿಸುತ್ತಾರೆ. ನಾಳೆ ನಮ್ಮ ಆಫೀಸ್ನಲ್ಲೂ ಕೂಡ ಗಣರಾಜ್ಯೋತ್ಸವ ಆಚರಿಸುತ್ತಾರೆ. ಏಳು ಮುಕ್ಕಾಲ್ಗೆ ತಪ್ಪದೇ ಹೋಗಬೇಕು. ಕೇಸರಿ ಬಾತ್ ಪಾಯಸ ತಿನ್ನಬೇಕು.
ಸರಿಯಾಗಿ ಮಾತಾಡು, ಅವೆಲ್ಲ ಮಾತಾಡು.
ಕೇಸರಿ ಕಣ ಕಣದಲ್ಲೂ ಕೇಸರಿ, ಕಣ ಕಣದಲ್ಲೂ ಕೇಸರಿ, ಗಜ ಕೇಸರಿ. ಹಲೋ ಹಲೋ ಮೈನಾಗು.
ತೆಗಿ, ಲೈಟ್ ಆಫ್ ಮಾಡು. ಬಿಡು.
ಮುಷ್ಟಿ ಎತ್ತಿ ಹೊಡೆದ ಅಂದರೆ ಐದು ಬಟ್ಟಿಂದ ಹಂಗೆ ಪಂಚ್. ಭಯ ಭಯ, ಎಲ್ಲರೂ ಭಯ ನನ್ನ ಕಂಡ್ರೆ. ಯಾರು ಬರಲ್ಲ ಅದಕ್ಕೆ ಲೈವಿಗೆ. ಭಯ ಭಯ ಭಯ, ಕ್ಯಾ ಕರ್ನಾ ವೋ. Twinkle, twinkle, little star, how I wonder what you are. Up above the world so high, like a diamond in the sky. Like a diamond in the sky. Hello daddy ಅವರೇ, ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಲೈವ್ಗೆ ಒಂದು ಲೈಕ್ ಕೊಡಿ ಡ್ಯಾಡಿಯವರೇ.
Daddy, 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 my lovely daddy, daddy, my lovely daddy.
ನಾನು ಬಂದ ಮೇಲೆ ನಂದೇ ಜಾತ್ರೆ.
ತಂದೆಯ ಪ್ರೀತಿಯೇ ಇಲ್ಲದ ಬೆಳೆದ ಹುಡುಗಿ ನಾನು. ತಂದೆಯ ಪ್ರೀತಿಯನ್ನೇ ಕಂಡಿಲ್ಲ. ನನ್ನ ತಂದೆ ನನ್ನನ್ನು ಒಂದನೇ ತರಗತಿಗೆ ಸೇರೇ ಇಲ್ಲ. ಹಾಗೆ ನನ್ನನ್ನು ಬಿಟ್ಟು ಹೋದರು. ಆದರೂ ನಾನು ಇಲ್ಲಿಯವರೆಗೂ ಅಷ್ಟೋ ಇಷ್ಟೋ ಓದಿ ಇಲ್ಲಿಗೆ ಬೆಳೆದು ಬಂದೆ ನಿಂದೆ. ನಮ್ಮ ಅಮ್ಮನಿಗೆ ನಾನು ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು.
ನಾನು ಹೋದ.
ಹ್ಯಾಟ್ಸ್ ಆಫ್ ಅಮ್ಮ, my lovely daddy. ನಾನು ಬಂದೆ, ನಾನು ಬಂದ ಮೇಲೆ ನನ್ನದೇ ಜಾತ್ರೆ. ಜಾತ್ರೆ ಮಾಡಿ ಲವ್ಲಿ ಡ್ಯಾಡಿ ಅವರೇ. ಹಾಂ, ಒಂದು ರೂಪಾಯಿ ಪಿ ಪಿ, ಒಂದು ರೂಪಾಯಿ ಪಿ ಪಿ, ಒಂದು ರೂಪಾಯಿ ಪಿ ಪಿ, ಒಂದು ರೂಪಾಯಿ ರಿಬ್ಬನ್ ರಿಬ್ಬನ್ ರಿಬ್ಬನ್. ಬನ್ನಿ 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 ಬನ್ನಿ. P P P P. ಹಾಂ, ಬಲೂನ್ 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 ಬನ್ನಿ. ಡ್ಯಾಡಿ, ಅದೇನು ಜಾತ್ರೆ? ಜಾತ್ರೆ ಅನ್ನೋಕ್ಕೇನು ಜಾತ್ರೆನಾ ಅದು? ನಾನು ಬಂದ ಮೇಲೆ ನನ್ನದೇ ಯವ್ವ ಅಂತ ಹೇಳ್ಬೇಕಾಗಿತ್ತು. ಜಾತ್ರೆ ಅಂತ ಹೇಳ್ತಾ ಇದ್ದೀರಾ. ಜಾತ್ರೆ ಮೀನ್ಸ್ ಪರ್ಸೆ ಪರ್ಸೆ ಅಂತ. ಅದು ಎಲ್ಲ ಜಾತ್ರೆ ಅಂದರೆ ಎಲ್ಲ ಥರ ಮಕ್ಳಿಗೆ ಇಷ್ಟವಾದ್ದು ಆಟ ಸಾಮಾನು ಇಟ್ಟಿರ್ತಾರೆ, ಅದು ಮೀನ್ಸ್ ಜಾತ್ರೆ. ಜಾತ್ರೆ ಅಂದರೆ ಗೊತ್ತಿಲ್ವಾ ಡ್ಯಾಡಿ?
ನಾನು
ಯಾಕೆ ಹಿಂಗಾದ್ರ ಡ್ಯಾಡಿ? ಡ್ಯಾಡಿ, ಡ್ಯಾಡಿ, ಯಾಕೆ ಹಿಂಗಾದ್ರ ಡ್ಯಾಡಿ? ಪ್ಲೀಸ್ ಬನ್ನಿ ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿ, ಲೈವ್ಗೆ ಲೈಕ್ ಕೊಡಿ, ಹಂಗೆ ಹೋಗಿ.
ನಾನು ಲೈವ್ ಬರೋ ಜಾತ್ರೆ.
ಐಡಿಯಲ್ಲಿ ಯಾರೂ ಇರಬೇಡಿ. ಏನು ಬಂದು ಬಂದು ಹಂಗೆ ಇಣುಕ್ ನೋಡಿ ನೋಡಿ ವಾಪಸ್ ಹೋಗ್ತಾ ಇದ್ದೀರಾ? ಬನ್ನಿ ಲೈವ್ಗೆ, ವಾಪಸ್ ಹೋಗ್ಬೇಡ್ದು, ಇಲ್ಲೇ ಇರ್ರಿ. ನಮ್ಮ ಡ್ಯಾಡಿ ತುಂಬ ಬುದ್ಧಿವಂತ ಡ್ಯಾಡಿ, ಡ್ಯಾಡಿ ಬುದ್ಧಿವಂತ ಡ್ಯಾಡಿ. ಪ್ಲೀಸ್ ಬನ್ನಿ ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿ, ಲೈವ್ಗೆ ಲೈಕ್ ಕೊಡಿ, ಹಾಗೆ ಹೋಗಿ. ಐಡಿಯಲ್ ಯಾರೂ ಇರಬೇಡಿ. ನೀನು ಬಂದು ಬಂದಂಗೆ ಹಿಣ್ಕಿ ನೋಡಿ ನೋಡಿ ವಾಪಸ್ ಹೋಗ್ತಾ ಇದ್ದೀರಾ. ಬನ್ನಿ ಲೈವ್ಗೆ. ಹೌದು, ಏನು ಬೆಕ್ಕಿನ ಮರಿ ಥರ ಇಣ್ಕಿ ಮ್ಯಾವ್ ಮ್ಯಾವ್ ಅನ್ಕೊಂಡು ಹೋಗ್ಬೇಡಿ. ಬನ್ನಿ ಎಲ್ಲರೂ ಇದ್ದಿ ಇದ್ದಿ ಹೋಗಿ ಬನ್ನಿ. ಎಲ್ಲರೂ ಹಾಗೆ ಯಾರಿದ್ದಾರೆ ಯಾರಿಲ್ಲ ಅಂತ ಇಣ್ಕಿ ಇಣ್ಕಿ ನೋಡ್ಕೊಂಡು ಹೋಗ್ತೀರಾ?
ಜಾಯ್ನ್ ಆಗಿ, ಲೈವ್ಗೆ ಲೈಕ್ ಕೊಡಿ, ಹಂಗೆ ಹೋಗಿ. ಐಡಿಯಲ್ ಯಾರು ಇರಬೇಡಿ. ಬಂದ್ ಬಂದಂಗೆ ಮಿಂಚಿ ನೋಡಿ ನೋಡಿ ವಾಪಸ್ ಹೋಗ್ತಾ ಇದ್ದೀರಾ. ಬನ್ನಿ ಲೈವ್ಗೆ. ಹೌದು.
ನೋಡಿ, ನಾವು ಹೊಸದಾಗಿ ಒಂದು ಫುಡ್ ಬಿಸ್ನೆಸ್ಸನ್ನು ಓಪನ್ ಮಾಡ್ತಾ ಇದ್ದೀವಿ. ನೋಡಿ, ಫುಡ್ ಬಿಸ್ನೆಸ್, ಮನೆಯಲ್ಲೇ ಅಡುಗೆ ಮಾಡಿ ಯಾರಿಗಾದರೂ ಬೇಕಾದರೆ ಪಾರ್ಸಲ್ ಮಾಡೋ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ನೋಡಿ, ಯಾರಾದರೂ ಬೇಕಾದವರು ನೀವು ನಮಗೆ ಪಾರ್ಸಲ್ಗೆ ಆರ್ಡರ್ ಕೊಡಬಹುದು. Foodie business, chicken sixty five, chicken fry, chicken tawa fry, kalmi fry, kebab, chicken Raja, chicken boti fry, keema and etcetera etcetera.
ತಲೆ ಎಲ್ಲ
ಸೂಪರಾಗಿರುತ್ತೆ ನೋಡಿ. Veg and non veg to both. ನೋಡಿ, ಇದೀಗ ಬಂದ ಸುದ್ದಿ, ವಿಜಯನಗರದ ಫುಡ್ ಸ್ಟ್ರೀಟ್ನಲ್ಲಿ ಇದ್ದ ಎಲ್ಲ ಅಂಗಡಿಗಳನ್ನು ಮುಚ್ಚಿಸುತ್ತಾರೆ. ಪಾಪ ಅದೆಷ್ಟೋ ಜನರು ಅಂಗಡಿಗಳಿಂದ ಬರುವ ಹಣವನ್ನೇ ನಂಬಿ ಅಲ್ಲಿ ಫುಡ್ ಸ್ಟ್ರೀಟ್ನಲ್ಲಿ ಎಲ್ಲವನ್ನು ಅಡುಗೆ ಮಾಡಿ, ಗೋಬಿ ಹಾಕಿ, ದೋಸೆ ಹಾಕಿ, ಆಮೇಲೆ ಇನ್ನು ಬೇರೆ ಏನೇನೋ ವಿಧ ವಿಧವಾದ ಅಡುಗೆ ಮಾಡಿ ಅಲ್ಲಿ ಪಾಪ ಜೀವನ ಸಾಗಿಸ್ತಾ ಇದ್ರು. ಈಗ ಅದರ ಬಾಯಿಗೂ ಕಲ್ಲು ಬಿದ್ದಿದೆ. ಈಗ ಟೂ ತ್ರೀ ಡೇಸಿಂದ ಅಲ್ಲಿ ಹಿಡಿತಾ ಇಲ್ಲ ಯಾರೂ. ಒಂದೇ ಸತಿ ಪಾಪ ಈ ಥರ ಹೇಳಿ ಅವ್ರಿಗೆ ಇದು ಮಾಡಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ವಿಜಯನಗರ ಫುಡ್ ಸ್ಟ್ರೀಟ್ನಲ್ಲಿ ಸುಮಾರು ತುಂಬ ಒಂದು ನೂರು ನೂರೈವತ್ತು ಅಂಗಡಿ ಮೇಲೆ ಇದ್ದು ಎಲ್ರಿಗೂ ಪಾಪ ಸುಮ್ಮನೆ ಮೋಸ ಆಗೋಯ್ತು. ಈಗ ಎಷ್ಟೋ ಜನ ನೈಟ್ ಊಟ ಮಾಡ್ತಾ ಇರಲಿಲ್ಲ, ಅಲ್ಲೇ ಬಂದೆಲ್ಲ ಬಿಸಿ ಬಿಸಿ ತಿನ್ಕೊಂಡು ಹೋಗೋರು. ಈಗ ಅದು ಇಲ್ಲ. ಫೇಮಸ್ ವಿಜಯನಗರದಲ್ಲಿ ಫುಡ್ ಸ್ಟ್ರೀಟ್ ಎಂದೇ ಫೇಮಸ್ ಆಗಿದ್ದ ಫುಡ್ ಸ್ಟ್ರೀಟ್ ಈಗ ಮುಖ ಬಾಡಿ ಹೋಗಿದೆ. ನೋಡಿ ಎಲ್ಲರೂ ಹೇಗೆ ಅಂತ. ಎಲ್ಲರೂ ಅಷ್ಟೇ, ಇವತ್ತು ಇದ್ದೀವಿ ನಾಳೆ ಇರ್ತೀವಿ ಅನ್ನೋದು ಯಾರಿಗೂ ನಂಬಿಕೆ ಇಲ್ಲ. ಇರೋವರೆಗೂ ಎಲ್ಲರೂ ಒಂದೊಂದು ದಿನ ಜಾಲಿ ಜಾಲಿ ಖಾಲಿ ಖಾಲಿ ಅಂತ ಚೆನ್ನಾಗಿ ತಿಂದುಬಿಡಿ. ಜಾಲಿ ಜಾಲಿ ಎಲ್ಲರೂ ಒಂದಿನ ಖಾಲಿ ಖಾಲಿ, ಯಾರು ಶಾಶ್ವತ ಅಲ್ಲ.
ಏ ಎಷ್ಟು ನೀವು ಕೋಟಿ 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 ಇದ್ದರೂ ನಾಳೆ ಒಂದಿನ ಎಲ್ಲ ಖಾಲಿ. ಅವರೇನು ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗಲ್ಲ. ಅದು ನೈಂಟಿ ನೈನ್ ಹಂಡ್ರೆಡ್ಗೆ ninety nine point five percent, hundred and ten percent correct. ಸುಳ್ಳು ಯಾರೂ ಹೇಳೋಕ್ಕಾಗಲ್ಲ, ಯಾರೂ ಮಾಡೋಕ್ಕಾಗಲ್ಲ. ನೀನು ಎಷ್ಟೇ ಕೋಟಿ ಕೋಟಿ ಮಡಗಿರು, ಹತ್ತು ಕಾರ್ ಮಡಗು, ಎಷ್ಟೋ ಲಕ್ಷ ಒಡವೆ ಮಡಗು, ನೀನು ಎಷ್ಟನ ಇದ್ರ ಮೇಲೆ ಕುಪ್ಪುರ್ಗಿ ಮೇಲೆ ಕುಂತರೂ ಕೂಡ ಲಾಸ್ಟಿಗೆ ಹೋಗ್ಬೇಕಾದ್ರೆ ತಗೊಂಡೋಗೋದು ಆರಡಿ ಮೂರಡಿ ನೆಮ್ಮದಿಯ ಜಾಗ ಅಷ್ಟೇ. ಜನ ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು, ಎಲ್ಲ ನನಗೆ ಬೇಕು ಅಂತಾರೆ. ಅದೆಲ್ಲ ಶುದ್ಧ ಸುಳ್ಳು. ಅದನ್ನು ಯಾರು ನಂಬ್ಕೊಂಬೇಡಿ. ಇವತ್ತಿರ್ತೀರ, ನಾನು ಇರ್ಬೇಕು ಇರಬೇಕು ಅಂತೀರ, ಇನ್ನೊಂದು ತಿಂಗ್ಳು ಹೋಗಿ ನೋಡಿದ್ರೆ ಅಯ್ಯೋ ಇವತ್ತು ನಾನು ಇರ್ಬೇಕು ಇರಬೇಕು ಅಂತಿದ್ದ ಹೋಗ್ಬಿಟ್ಟ ಅಂತ ಹೇಳ್ಬಿಟ್ಟು ಎಲ್ಲರೂ ಹತ್ಕೊಂಡು ಕೂತ್ಕೊತಾರೆ. ಅದೇ ನಿಜವಾದ ಜೀವನ. ಇರಬೇಕಾದ್ರೆ ಚೆನ್ನಾಗಿ ತಿನ್ನಿ, ಖಾಲಿ ಮಾಡಿ. ಎಲ್ಲರೂ ದುಡಿಯುವುದು ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ. ಜೀವನ ನಡೆಸೋಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಇದು ಮಾಡ್ಕೊಬೇಕು, ನೆಮ್ಮದಿಯಿಂದ ಇರಬೇಕು, ಚೆನ್ನ ಚೆನ್ನಾಗಿರೋ ಊಟ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಯಾವುದೇ ರೀತಿ ಪ್ರಾಬ್ಲಮ್ ಆಗೋ ಥರ ಇದು ಆಗಬೇಡ್ದು. ನೋಡಿ, ಎಲ್ರೂ ಅಷ್ಟೇ, ಈವನ್ ಚೀಫ್ ಮಿನಿಸ್ಟರ್ ಏನು ಯಾವ ಅದಕ್ಕಿಂತ ಮೇಲೆ ಹೈಯರ್ ಲೆವೆಲ್ ಪೋಸ್ಟವ್ರು ಇದ್ದರೂ ಅಷ್ಟೇ, ಯಾವತ್ತಾದರೂ ಒಂದಿನ ಹೋದರೆ ಅವರು ಏನೂ ತೊಗೊಂಡೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟೋಗ್ತಾರೆ. ನಾನು ನಂದು ನನ್ನ ಹೆಂಡ್ತಿ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ಅವ್ರನ್ನೂ ಏನು ಕರ್ಕೊಂಡು ಹೋಗೋಕ್ಕಾಗಲ್ಲ. ಅವರೊಬ್ಬರು ಮಾತ್ರ ಹೋಗ್ತಾರೆ ಹೊರತು ಬೇರೆ ಇನ್ಯಾರೂ ಹೋಗಲ್ಲ. ಅದಂತೂ ಕಟ್ಟಿಟ್ಟ ಬುತ್ತಿ, ಬೇಕಾದ್ರೆ ಬರ್ಕೊಂಡು ಇಕ್ಕೊಂಬಿಡಿ. ನನ್ನ ಮನೇಲಿ ಐವತ್ತು ಲಕ್ಷ ಐತೆ, ನಾನು ಹಂಗೆ ಹಿಂಗೆ ಅಂತ ಬಡವ್ರು ಬಂದಾಗ ಕೀಳಾಗಿ ನೋಡ್ತೀರಾ. ಮತ್ತು ಯಾರಾದರೂ ಭಿಕ್ಷುಕರು ಬಂದರೆ ಹತ್ತು ರೂಪಾಯಿ ಕೂಡ ಕೇಳಿದ್ರೂ ಕೂಡ ಕೊಡ ಕೊಡಲ್ಲ, ಮುಂದೆ ಹೋಗಿ ಅಂತ ಹೇಳ್ಬಿಟ್ಟು ಇದು ಮಾಡ್ತೀರಾ. ಆ ಥರ ಯಾರು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟು ಸಹಾಯ ಮಾಡಿ. ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂತಂದ್ರೆ ಇಲ್ಲಪ್ಪ ಅಂತ ಕಳಿಸ್ಬಿಡಿ. ಅದು ಬಿಟ್ಟು ಇವನೊಬ್ಬ ಬಂದ ಹಂಗೆ ಹಿಂಗೆ ಅಂತ ಬೈಕೊಳೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದು ನಮ್ಮ ಸಜೆಷನ್ನು. ಪಾಪ ಇವರು ಬರ್ತಾರೆ, ಇವರು ಯಾರು ಮಂಗಳಮುಖಿಯರು, ಅವ್ರಿಗೂ ಅಷ್ಟೇ ಗಾ ಬೆಳಗ್ಗೆ ಹೊತ್ತು ಗಾಡಿ ಹತ್ರ ಬರ್ತಾಗ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಅದೇ ಎಲ್ಲೋ ಕುಡಿದು ಇದು ಮಾಡಿ ಎಷ್ಟೋ ಕಳೀತೀರ, ಅದು ನಿಮಗೆ ಲೆಕ್ಕ ಬರಲ್ಲ. ಯಾಕೆಂದರೆ ಇವ್ರಿಗೆ ಹತ್ತು ರೂಪಾಯಿ ಕೊಡೋಕೆ ಹಿಂದೆ ಮುಂದೆ ನೋಡ್ತೀರಾ, ಅಲ್ಲಿ ಬೇಕಾದ್ರೆ ಸಾವಿರಾರು ರೂಪಾಯಿ ತಿಂದು ತೇಗಿ ಕುಡಿದು ಮಜಾ ಮಾಡಿ ಬರ್ತೀರ. ಅದೆಲ್ಲ ಆಗೋದು ಬೇಡ. ಇದು ಹತ್ತು ರೂಪಾಯಿ ಕೇಳಿದ್ರೆ ಕೊಟ್ಟರೆ ನಿಮಗೆ ಅವರು ಒಂಥರ ಇದು ಮಾಡ್ತಾರೆ, ಏನು ಮಾಡ್ತಾರೆ, ಪ್ರೇಯರ್ ಮಾಡ್ತಾರೆ ಒಳ್ಳೇದಾಗಲಿ ಅಂತ. ಅದು ಒಂದು ನಿಮಗೆ ಶಕ್ತಿ ಆಯಸ್ಸು ಸಿಗುತ್ತೆ. ಅದರಿಂದ ಯಾರು ಯಾರೇ ಆಗಲಿ ಬಂದಾಗ ಅಮೌಂಟ್ ಇಲ್ಲ ಅದೇ ಇಲ್ಲ ಅಂತ ಬೈದು ಕಳಿಸ್ಬೇಡಿ, ಸುಮ್ಮನೆ ಇದಾಗಿ. ಈ ಥರ ಮಾತ್ರ ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ, ಚೆನ್ನಾಗಿ ತಿಂದು ಕುಡಿದು ಮಜಾ ಮಾಡಿ ಬೇರೆಯವ್ರಿಗೂ ಕುಡಿಸ್ತೀರಾ, ಅವ್ರ ಮನೆಯವ್ರನ್ನೂ ಹಾಳು ಮಾಡ್ತೀರಾ, ಆ ಥರ ಮಾಡ್ತೀರಾ. ಆ ಥರ ಆಗೋದು ಯಾವತ್ತೂ ಬೇಡ.
ನಾನು ಎಲ್ರಿಗೂ ಹೇಳೋದು ಅದೇ, ತುಂಬ ಚಿಕ್ಕ ಚಿಕ್ಕ ವಯಸ್ಸಿನವರೇ ಇವಾಗ ಸಿಗರೇಟ್ ಸೇದೋದು, ಕುಡಿಯೋದು ಎಲ್ಲ ಮಾಡ್ತಾರೆ. ಅದನ್ನು ಆದಷ್ಟು ಬೇಗ ಎಲ್ಲರೂ ತಪ್ಪಿಸ್ಬೇಕು. ತುಂಬ ಚಿಕ್ಕ ಚಿಕ್ಕ ವಯಸ್ಸಿನವರೆಲ್ಲ ಇದು ಮಾಡ್ತಾರೆ, ಟೆಂತು ಪಿ ಯು ಅವರೆಲ್ಲರೂ ಕೂಡ ಇದು ಮಾಡ್ತಾರೆ. ಅಂಗಡಿನಲ್ಲಿ ಅವ್ರಿಗೆಲ್ಲ ಕೊಡಲೇಬಾರ್ದು, ಆದರೂ ಅವರೆಲ್ಲ ಕೊಡ್ತಾರೆ.
ಭಾಳ ಬಂದು
ಅವ್ರಿಗೇನು ಅಂತೇಳಿ ಕೊಡ್ತಾರೆ. ಪಾಪ ಮಕ್ಳ ಜೀವನ ಹಾಳಾಗುತ್ತೆ. ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ, ಅದು ನನ್ನ ಒಂದು ಸಜೆಷನ್. ನೋಡಿ, ಲೈವ್ಗೆ ಯಾರು ಬರದ ಕಾರಣ ನನ್ನ ಲೈವನ್ನು ಇಪ್ಪತ್ತು ನಿಮಿಷಕ್ಕೆ ಎಂಡ್ ಮಾಡುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಒಳ್ಳೆಯದಾಗಲಿ.
ನನ್ನ ಈ ಮಾತನ್ನು ಮುಗಿಸುತ್ತೇನೆ.
ಧನ್ಯವಾದ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಓಕೆ.
ನಾಳೆ ಎಲ್ಲರೂ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹೋಗಿ ಭಾಗವಹಿಸಿ, ತಪ್ಪದೇ ಭಾಗವಹಿಸಿ.
ಆಯಿತು.
ನೆಕ್ಸ್ಟು ಗಣರಾಜ್ಯೋತ್ಸವಕ್ಕೆ ಯಾರು ಇರ್ತೀರಾ ಯಾರು ಇರಲ್ಲ ಅಂತ ಗೊತ್ತಾಗಲ್ಲ. ನಾಳೆನೇ ಹೋಗಿ ಅದನ್ನು ಕಾರ್ಯಕ್ರಮನ ಯಶಸ್ವಿ ಮಾಡಿ.
ಹ್ಞೂ. ನಾನು ಇವತ್ತು ರಾತ್ರಿಗೆ ಹೋಗ್ಬಿಡ್ತೀನಿ.
ಹೋಗಬೇಕು ಅಂತಂದ್ರೆ ಇವಾಗಲೇ ಒಂದು ಬಾವುಟ ಆರಿಸ್ಬಿಡಿ, ಜೈ ಗಣರಾಜ್ಯೋತ್ಸವ ಅಂತ.
ಓಕೆ.
ಯಾರು ಈ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? Okay, bye friends, all of you, good night, thank you, bye, see you.
Okay. Okay, see you, see you.